Hello friends, welcome back to my YouTube channel. ಇವತ್ತು ಬಿಗಿನರ್ಸ್ಗೆ ಮಿಷಿನ್ಗಳಲ್ಲಿ ಯಾವ ರೀತಿ ಪ್ರಾಬ್ಲಮ್ ಬರುತ್ತೆ, ಅದನ್ನು ಹೊಲಿಗೆಯಲ್ಲಿ ಯಾವ ರೀತಿ ಪ್ರಾಬ್ಲಮ್ ಬರುತ್ತೆ, ಹಾಗೆಯೇ ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮದು ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಕೂಡ ನನಗೆ ಮಿಷಿನಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಸ್ಟಿಚಿಂಗ್ ಮಾಡುವಾಗ ಒಂದೊಂದು ಸಲ ಈ ರೀತಿ ಸ್ಟಿಚ್ ಬರುತ್ತೆ. ಹಾಗೆಯೇ ಫ್ರಂಟಲ್ಲಿ ಕೂಡ ಅಷ್ಟೇ ಈ ರೀತಿ ಲೂಸ್ ಲೂಸಾಗಿ ಸ್ಟಿಚ್ ಬರುತ್ತೆ. ಈ ರೀತಿ ಸ್ಟಿಚ್ ಬಂದಾಗ ನಾವು ಹೇಗೆ ಇದನ್ನು ಸರಿ ಮಾಡಿಕೊಂಡು ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಮೂರು ರೀಸನ್ನಿಂದ ಈ ರೀತಿ ಸ್ಟಿಚ್ ಬರುತ್ತೆ. ನಾನು ಇವಾಗ ಫಸ್ಟ್ ರೀಸನ್ ಬಂದು ತೋರಿಸ್ತೀನಿ ಯಾವ ರೀತಿ ಅಂತ. ಫಸ್ಟ್ ರೀಸನ್ ಬಂದು ಮಿಷಿನ್ಗೆ ಫಸ್ಟು ಆಯಿಲನ್ನು ಚೆನ್ನಾಗಿ ಅಪ್ಲೈ ಮಾಡಬೇಕು. ನೀವು ಆಯಿಲ್ ಹಾಕಲಿಲ್ಲ ಅಂತಂದರೂ ಮಿಷಿನಲ್ಲಿ ಈ ರೀತಿ ಪ್ರಾಬ್ಲಮನ್ನು ಆಗುತ್ತೆ. ನೀವೆಲ್ಲ ಕಡೆ ಪರ್ಫೆಕ್ಟಾಗಿ ಇಲ್ಲೇ ಆಯಲ್ ಆಯಲ್ ಅಂತ ಬರೆದಿರ್ತಾರೆ ನೋಡಿ, ಅಲ್ಲೆಲ್ಲ ನೀವು ಆಯಿಲ್ ಹಾಕಬೇಕಾಗುತ್ತೆ. ಆಯಿಲ್ ಹಾಕಲಿಲ್ಲ ಅಂತಂದರೂ ಕೂಡ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಫಸ್ಟ್ ರೀಸನ್ ಬಂದು ಆಯಿಲಿಂಗ್ ಮೇಯ್ನ್. ನೆಕ್ಸ್ಟ್ ಬಂದು ಬಾಬಿನ್ ಕೇಸಲ್ಲಿ ದಾರ ಲೂಸ್ ಆಗಿದ್ದರೆ ನೋಡಿ, ನೀವು ಈ ರೀತಿ ಬಾಬಿನ್ ಕೇಸ್ ತಗೊಂಡಾಗ ನೀವು ಈ ರೀತಿ ಎಳೆದ್ರೆ ದಾರ ಲೂಸ್ ಆಗಿದ್ದರೆ ನೋಡಿ ಹಿಂಗೆ ಟೈಟ್ ಇರೋದಿಲ್ಲ. ನೀವು ಈ ರೀತಿ ಕೈಲಿ ಇಟ್ಕೊಂಡಾಗ ಅದು ಬಿದ್ಕೋಬಾರ್ದು. ಟೈಟಾಗಿ ಕುತ್ಕೊಳ್ಳಿಲ್ಲ, ಲೂಸ್ ಆದರೆ ನಿಮಗೆ ಆ ರೀತಿ ಹೊಲಿಗೆ ಬರುತ್ತೆ ನೋಡಿ. ಇವಾಗ ಇದನ್ನು ಟೈಟ್ ಮಾಡ್ತೀನಿ. ಇಲ್ಲಿ ಒಂದು ಸಣ್ಣ ಸ್ಕ್ರೂ ಕೊಟ್ಟಿರ್ತಾರೆ ನೋಡಿ, ಸ್ಕ್ರೂನ ಈ ರೀತಿ ಸ್ವಲ್ಪ ಟೈಟ್ ಮಾಡಿ ಸ್ವಲ್ಪ ಟೈಟ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮಾಡ್ಕೊಂಡು ಆದಮೇಲೆ ನೀವು ಇನ್ನೊಂದು ಸ್ವಲ್ಪ ಟೈಟ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಸ್ವಲ್ಪ ಟೈಟ್ ಮಾಡಿದ್ದೀನಿ. ಇವಾಗ ನೋಡಿ, ಇದು ಈ ರೀತಿ ದಾರನೇ ಇಟ್ಕೊಂಡಾಗ ಅದು ಬಿದ್ಕೋಬಾರ್ದು. ಆವಾಗ ನಿಮಗೆ ಅದು ಸ್ಟಿಚಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ನೋಡಿ, ಈ ರೀತಿ ಎಳೆದಾಗ. ಮೂರನೇ ರೀಸನ್ ಬಂದು ಈ ರೀತಿ ಟೆನ್ಷನ್ ಥ್ರೆಡ್ ಇರುತ್ತೆ, ಟೆನ್ಷನ್ ನಟ್ ಇರುತ್ತಲ್ಲ ಇರು ನೋಡಿ, ಇದು ಲೂಸ್ ಆಗಿರಬಾರ್ದು, ಹಾಗೆಯೇ ಫುಲ್ ಟೈಟ್ ಕೂಡ ಆಗಿರಬಾರ್ದು. ಇದನ್ನು ಹೀಗೆ ಸ್ವಲ್ಪ ಟೈಟ್ ಮಾಡಿ ಸ್ವಲ್ಪ ಟೈಟ್ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೊಂಡು ನೋಡಿ. ನಿಮಗೆ ಯಾವಾಗ ಕರೆಕ್ಟ್ ಬಂತು ನೀವು ಯಾವುದೇ ರೀತಿ ಚೇಂಜಸ್ ಮಾಡಬೇಡಿ, ಅಲ್ಲಿಗೇನೆ ನೀವು ನಿಲ್ಸಿ ಸ್ಟಾಪ್ ಮಾಡಬೇಕಾಗುತ್ತೆ. ಇವಾಗ ಇದನ್ನು ಸ್ವಲ್ಪ ಟೈಟ್ ಮಾಡ್ತೀನಿ, ಇಷ್ಟು ಟೈಟ್ ಮಾಡಿ ಸಾಕಾಗುತ್ತೆ ನೋಡಿ. ಇಷ್ಟು ಟೈಟ್ ಮಾಡಿ ನೋಡಿ, ಇಷ್ಟು ಟೈಟ್ ಮಾಡಿಕೊಂಡು ಇವಾಗ ಸ್ಟಿಚಿಂಗ್ ಮಾಡಿ ನೋಡಿ. ನಿಮಗೆ ಯಾವಾಗ ಕರೆಕ್ಟ್ ಬಂತು ಅಂತಂದರೆ ನೀವು ಯಾವುದೇ ರೀತಿ ಚೇಂಜಸ್ ಮಾಡೋ ಹಾಗಿಲ್ಲ. ನಿಮಗೆ ಕರೆಕ್ಟ್ ಬರಲಿಲ್ಲ ಅಂತಂದರೆ ಇದನ್ನು ಇನ್ನೊಂದು ಸ್ವಲ್ಪ ಟೈಟ್ ಮಾಡಿ, ಹಾಗೆಯೇ ಬಾಬಿನಲ್ಲಿ ಕೂಡ ಇನ್ನೊಂದು ಸ್ವಲ್ಪ ಟೈಟ್ ಮಾಡಬೇಕಾಗುತ್ತೆ. ಇವಾಗ ನೋಡಿ, ಸ್ಟಿಚ್ ಮಾಡಿ ತೋರಿಸ್ತೀನಿ ನಾನು.
ಇವಾಗ ನೋಡಿ, ಸ್ಟಿಚಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬಂದಿದೆ. ಬ್ಯಾಕ್ ಸೈಡ್ ಕೂಡ ಅಷ್ಟೇ, ಇದು ಥ್ರೆಡ್ ಅಷ್ಟೇ ನೋಡಿ, ಬ್ಯಾಕ್ ಸೈಡಲ್ಲಿ ಕೂಡ ಕರೆಕ್ಟಾಗಿ ಬಂದಿದೆ ಸ್ಟಿಚಿಂಗು. ನಿಮಗೆ ಈ ರೀತಿ ಬಂದರೆ ಕರೆಕ್ಟ್ ಇದೆ ಅಂತ ಮೂರೇ ರೀಸನ್ ಅಷ್ಟೇ. ನೀವು ಯಾವುದೇ ಈ ಟೆನ್ಷನ್ ಥ್ರೆಡ್ನ ಕರೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸೂಜಿನ ಸೂಜಿ ಪಾಯಿಂಟ್ ಹೋಗೋದಕ್ಕಿಂತ ಮುಂಚೆನೇ ಒಂದು ಐವತ್ತು ಬ್ಲೌಸ್ ಸ್ಟಿಚ್ ಆದಮೇಲೆ ಸೂಜಿನ ನೀವು ಚೇಂಜ್ ಮಾಡ್ತಾಯಿರಿ. ಹಾಗೆಯೇ ಈ ಟೆನ್ಷನ್ ಥ್ರೆಡ್ನ ನೀವು ಕರೆಕ್ಟಾಗಿ ತಿರುಗಿಸ್ಕೊಳ್ಳಿ. ಹಾಗೆಯೇ ಆಯಿಲಿಂಗ್ ಮಾಡ್ಕೊಳ್ಳಿ. ಬಾಬಿನ್ ಥ್ರೆಡ್ನ ನೀವು ಬಾಬಿನಲ್ಲಿ ಕೇಸ್ನ ಹಾಕಬೇಕಾದ್ರೆ ದಾರನ ಸ್ವಲ್ಪ ಟೈಟಾಗಿರೋ ಥರ ನೀವು ಸುತ್ಕೋಬೇಕು. ಆವಾಗ ನಿಮಗೆ ಇದು ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ಸ್ಟಿಚಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋಗಳನ್ನ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.